ಇಲಾಖೆ ನಮ್ಮ ಒಂದು ಉಕ್ಕನ್ನ ಮೆಚ್ಚಿಸಿ ಈಗ ಕೂಡ ಅವರು ಕೂಡ ಈ ಒಂದು ಸ್ಥಳದಲ್ಲಿದ್ದಾರೆ. ಅವ್ರಿಗೆಲ್ಲರೂ ಕೂಡ ನಾವು ಈ ಕಾರ್ಯಕ್ರಮದಲ್ಲಿ ಬಂದಿದ್ದಕ್ಕೆ ತುಂಬುರದ ಧನ್ಯವಾದ ತಿಳಿಸ್ತೀವಿ. ಈಗ ಒಂದು ಐದು ನಿಮಿಷದ ಕಾಲ ಅವರ ಒಂದು ದೇಶದ ಗುಜರಾತಿನ ಅಹಮದಾಬಾದಲ್ಲಿ ಬಹಳ ದೊಡ್ಡದಾದಂತ ದುರಂತ ನಡೆದಿದೆ. ದೇಶವೇ ಬೆಚ್ಚಿ ಬೀಳುವಂತಾಗಿ ಏನು ಗುಜರಾತ್ ಅಹಮದಾಬಾದ್ ಲಂಡನ್ಗೆ ಹೋಗ್ಬೇಕಂತ ಏರ್ ಇಂಡಿಯಾ ವಿಮಾನ ಅಲ್ಲಿ ಪತನಗೊಂಡು ಸುಮಾರು ಈಗಾಗಲೇ ವರದಿ ಪ್ರಕಾರ ನೂರ ಇಪ್ಪತ್ತು ಜನ ಪ್ರಯಾಣಿಕರು ಮತ್ತು ಅಲ್ಲಿ ಏನು ಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿಗಳ ಒಂದು ಹಾಸ್ಟೆಲ್ ಅಲ್ಲಿ ಆ, ಮಕ್ಕಳು ಊಟ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿದ್ದಂತ ಎಲ್ಲ ಮೆಡಿಕಲ್ ಸ್ಟೂಡೆಂಟ್ಗಳು ಕೂಡ ಸುಮಾರು ಒಂದು ಇಪ್ಪತ್ತೈದು ಜನ ಮರಣ ಹೊಂದಿದ್ದಾರೆ. ಬಹಳಷ್ಟು ಜನ ಅಸ್ವಸ್ಥರಾಗಿ ಹಾಸ್ಪಿಟಲ್ ಅಲ್ಲಿ ಸೇರ್ಕೊಂಡು ಈ ದಿನ ಇಡೀ ಭಾರತವೇ ಆ, ಕಣ್ಣೀರನ್ನ ಮಪ್ಪನಲ್ಲಿದೆ. ಹಾಗಾಗಿ ಕೋಲಾರಲ್ಲಿ ಇರುವಂತ ಎಲ್ಲ ಒಂದು ಮಾನವೀಯತೆ ಇರುವಂತ ಎಲ್ಲ ಕೂಡ ಒಂದು ಸೇರಿ ನಾವೆಲ್ಲರೂ ಕೂಡ ಅವರಿಗೆ ಒಂದು ಭಾವಪೂರ್ವಕ ಶ್ರದ್ಧಾಂಜಲಿ ಸಲ್ಲಿಸಬೇಕಂತೇಳಿ ಇಡೀ ನಮ್ಮ ತಂಡನೇ ಬಂದು ಗಾಂಧಿವನದಲ್ಲಿ ಈ ಒಂದು ಶ್ರದ್ಧಾಂಜಲಿ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಶ್ರದ್ಧಾಂಜಲಿ ಸಭೆಯಲ್ಲಿ ನಮ್ಮ ಜೆ ಡಿ ಎಸ್ ಮುಖಂಡರಾದಂಥ ಸಿ ಎಂ ಆರ್ ಶ್ರೀನಾಥನ್ ಅವರು, ನಮ್ಮ ಒಕ್ಕಲಿಗರ ಸಂಘದ ನಿರ್ದೇಶಕರಾದಂಥ ಡಾಕ್ಟರ್ ರಮೇಶ್ ಅವರು ಮತ್ತು ಹುಡುಗರು ರಾಮಣ್ಣ ಅವರು, ಇತರ ಎಲ್ಲಾ ಗಣ್ಯರು ಕೂಡ ಈ ಸಂದರ್ಭ ಸೇರ್ಕೊಂಡು ಬಂಡೂರು ರಾಮಣ್ಣು, ಬಡಕಲಲ್ಲಿ ನಟರಾಜಣ್ಣು, ಹಂಪಿ ಹಣ್ಣು, ರಾಜೇಶ್ ಅವರು, ಇನ್ನ ಬಹಳಷ್ಟು ನಮ್ಮ ನಾಯಕರುಗಳು, ನಮ್ಮ ಇಲಾಖೆಯ ಅರಸರು ಕೂಡ ಈಗ ಬಂದು ಅದರಲ್ಲಿ ಮುಂಚೂಣಿ ತಗೊಂಡು ನಮ್ಮನ್ನ ಕೂತ್ಕೊಂಡಿರೋದು ಕೂಡ ಖುಷಿ ಆಯ್ತು. ಧನ್ಯವಾದಗಳು.
ಹರಿ ಓಂ.
ಹರಿ ಓಂ. ಈ ಸಂದರ್ಭದಲ್ಲಿ ಮಾಜಿ ಮುಖ್ಯಮಂತ್ರಿಯಾದಂತಹ ರೂಪಾಲಿ ಅವರು ಕೂಡ ಈ ಒಂದು ವಿಮಾನದಲ್ಲಿ ಪ್ರಯಾಣ ಕೊಂಡಿದ್ರು. ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ಅವರು ಕೂಡ ನಿಧನವಾಗಿದ್ದಾರೆ ಅಂತೇಳಿ ಸುದ್ದಿ ಬಂದಿದೆ. ಈ ಒಂದು ಶ್ರದ್ಧಾಂಜಲಿ ಸಭೆಯನ್ನು ಉದ್ದೇಶಿಸಿ ನಮ್ಮ ಡಾಕ್ಟರ್ ರಮೇಶ್ ಅವರು ಮಾತಾಡ್ತಾರೆ.
ಒಂದು ಇತ್ತೀಚಿನ ದಿನಗಳಲ್ಲಿ ಇವತ್ತು ನಡೆದಂಥ ವಿಮಾನ ದುರಂತ ಬಹಳ ಕಳಕಳವರಿ ಕಳವಳಕಾರಿ ಸಂಗತಿ. ಒಂದು ಆಗ ಒಂದು ಈ ಈ ಈ ಒಂದು ಅನಾಹುತ ಏನಾಗಿದೆ, ಇದು ಭಾರತದ ಜನತೆಗೆ ಬಹಳ ನೋವು ವ್ಯಕ್ತಪಡಿಸ್ತಕ್ಕಂಥ ಒಂದು ಸಂದರ್ಭ. ಗುಜರಾತಲ್ಲಿ ಅಹಮದಾಬಾದ್ನಿಂದ ಲಂಡನ್ಗೆ ಹೋಗ್ತಾ ಇದ್ದಂಥ ಏರ್ ಇಂಡಿಯಾ ವಿಮಾನ ತಾಂತ್ರಿಕ ದೋಷಗಳಿಂದ ಕೇವಲ ಹಾರಾಟ ಆದ ನಂತರ ಎರಡು ಕಿಲೋಮೀಟರ್ ನಂತರನೇ ಅದು ಆಘಾತಕ್ಕೊಳಗಾಗಿ ಒಂದು ಹಾಸ್ಟೆಲ್ ಮೇಲೆ ಬಿದ್ದು ಇಡೀ ವಿಮಾನದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಸಾವನ್ನಪ್ಪಿ, ಜೊತೆಗೆ ಆ ಒಂದು ಹಾಸ್ಟೆಲಲ್ಲಿ ಏನು ಆ ಊಟದ ಸಮಯ ಮಕ್ಕಳು ಊಟ ಮಾಡ್ತಿದ್ರು, ಅಲ್ಲಿರ್ತಕ್ಕಂಥ ಆ ಇಪ್ಪತ್ತು ಜನ ಕೂಡ ಸಾವಿಗೀಡಾಗ್ತಕ್ಕಂಥದ್ದು ದುರ್ದೈವ ಸಂಗತಿ. ಇದು ಆಗಬಾರ್ದಾಗಿತ್ತು. ಇದಾದಂಥ ಒಂದು ಸಂದರ್ಭದಲ್ಲಿ ಜೊತೆಗೆ ಆ ಒಂದು ವಿಮಾನದಲ್ಲಿ ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ಕೂಡ ಒಳಗೊಂಡಿದ್ರು ಅನ್ನೋದು ಕೂಡ ನಾವು ಕೇಳ್ಪಟ್ಟಿದ್ದೀವಿ. ಇಂಥ ಒಂದು ದುರಂತಕ್ಕೆ ಇಡೀ ಭಾರತ ದೇಶ ಕಂಬನಿ ಮಿಡಿತಾ ಇದೆ. ಇಂಥ ಕೋಲಾರದ ನಗರದಲ್ಲಿ ಎಲ್ಲ ನಾಗರಿಕ ಬಂಧುಗಳು ಕೂಡ ಇಲ್ಲಿ ಒಂದು ಕೇಂದ್ರ ಜಿಲ್ಲೆ ನಗರ ಪ್ರದೇಶದಲ್ಲಿ ಹೃದಯ ಭಾಗದಲ್ಲಿ ಗಾಂಧಿ ವನದ ಮುಂಭಾಗದಲ್ಲಿ ಇವತ್ತು ದಿವಸ ಏನು ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಿಸ್ತಾ ಇದ್ದೀವಿ. ಇದು ಪ್ರತಿಯೊಬ್ಬರು ಕೂಡ ಅಲ್ಲಿ ಸಾವನ್ನಪ್ಪಿದಂಥ ಪ್ರತಿಯೊಬ್ಬರು ಕೂಡ ಆ ಮತ್ತೆ ಅವರ ಒಂದು ಕುಟುಂಬಸ್ಥರಿಗೆ ಒಂದು ಆ ನೋವನ್ನು ಭರಿಸ್ತಕ್ಕಂಥ ಶಕ್ತಿ ದೇವರು ಕೊಡ್ಲಿ ಅಂತ ನಾನು ಆಶಿಸ್ತಾ, ಮತ್ತೊಮ್ಮೆ ಈ ತರದ ದುರಂತ ಆಗದಂತ ರೀತಿಯಲ್ಲಿ ವಿಮಾನಯಾನ ಸಂಸ್ಥೆ ಎಚ್ಚರಿಕೆಯಿಂದ ಆ ತಾಂತ್ರಿಕ ದೋಷಗಳನ್ನು ಸರಿಪಡಿಸಿ ಹಾರಾಟ ಮಾಡೋದು ಸೂಕ್ತ ಅಂತ ಬಯಸ್ತಾ, ಈ ಒಂದು ಸಂದರ್ಭದಲ್ಲಿ ಬಂದಂತ ಭಾಗವಹಿಸಿದ ಎಲ್ಲರೂ ಕೂಡ ನಾನು ಧನ್ಯವಾದಗಳು ಹೇಳ್ತೇನೆ. ಹಾಗೆ ಇಲ್ಲಿ ಇಲಾಖೆಯ ನಮ್ಮ ಆರಕ್ಷಕರು ನಿರೀಕ್ಷಕರು ಇದ್ದಾರೆ, ಹಾಗೆ ನಮ್ಮ ಗಣೇಶ್ ಅಣ್ಣವರು ಇದ್ದಾರೆ, ಡಾಕ್ಟರ್ ರಮೇಶ್ ಅಣ್ಣವರು ಇದ್ದಾರೆ, ರಾಜೇಶ್ ಅಣ್ಣವರು ಇದ್ದಾರೆ, ನಮ್ಮ ಶಿವಣ್ಣವರು.